ಗಣೇಶ ವಿಗ್ರಹಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತ ಹೇಳಿ B B M P ವಿರುದ್ಧ ಆರೋಪಿಸಿ ಒಂದಿಷ್ಟು ಸಾರ್ವಜನಿಕರು ಹಲಸೂರು ಕೆರೆಯ ಬಳಿ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಧರಣಿ ಕುಳಿತುಕೊಳ್ಳುವ ಮೂಲಕ ಸ್ಥಳಕ್ಕೆ ಅಧಿಕಾರಿಗಳು ಬರಬೇಕು, B B M P ಅಧಿಕಾರಿಗಳು ಬಂದು ನಮಗೆ ನ್ಯಾಯವನ್ನು ಕೊಡಬೇಕು, ಇಲ್ಲದಿದ್ದರೆ ನಾವು ಇಲ್ಲಿಂದ ಎದ್ದು ಹೋಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು. ಗಣೇಶೋತ್ಸವದ ಹಿನ್ನೆಲೆಯಲ್ಲಿ ಸಾಕಷ್ಟು ಗಣೇಶ ಮೂರ್ತಿಗಳನ್ನು ಮುಳುಗಿಸೋದಕ್ಕೆ ಕಲ್ಯಾಣಿಗಳಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಪ್ರಮುಖವಾಗಿ ಹಲಸೂರು, ಸ್ಯಾಂಕಿ ಟ್ಯಾಂಕಿ ಕೆರೆಗಳಲ್ಲಿ, ಯಡಿಯೂರು ಕೆರೆಗಳಲ್ಲಿ ಈ ಥರದ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು. ಆದರೆ ಗಮನಿಸ್ತಾ ಇದ್ದೀರಾ ನೀವು, ಸಾಕಷ್ಟು ದೊಡ್ಡ ದೊಡ್ಡ ಗಣಪತಿಗಳನ್ನು ಈ ಬಾರಿ ಗಣಪತಿ ಮೂರ್ತಿಗಳನ್ನು ಮುಳುಗಿಸೋದಕ್ಕೆ ಯಾವುದೇ ರೀತಿಯಾದಂಥ ಗಣಪತಿ ಮೂರ್ತಿಗಳಿಗೆ ನಿರ್ದಿಷ್ಟವಾದಂಥ ಎತ್ತರಕ್ಕೆ ಮಿತಿ ಇಲ್ಲದ ಕಾರಣಕ್ಕೋಸ್ಕರ ಸಾಕಷ್ಟು ದೊಡ್ಡ ದೊಡ್ಡ ಗಣಪತಿಗಳನ್ನು ಈ ಬಾರಿ ಇಡಲಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಕಳೆದ ಒಂದು ಹತ್ತು ದಿನಗಳಿಂದಲೂ ಕೂಡ ಸಾಕಷ್ಟು ದೊಡ್ಡ ದೊಡ್ಡ ಗಣಪತಿಗಳು ಈ ಒಂದು ಕೆರೆಗೆ ಬಂದಿತ್ತು. ಯಾವುದೇ ರೀತಿಯಾದಂಥ ನಿರ್ಬಂಧವನ್ನು ಕೂಡ ಇಲ್ಲಿ ಹಾಕಿರಲಿಲ್ಲ. ಹಾಗಾಗಿ ಪಿ ಒ ಪಿ ಗಣಪತಿಗಳು ಸೇರಿದಂತೆ ಎಲ್ಲ ಗಣಪತಿಗಳನ್ನು ಕೂಡ ಈ ಕೆರೆಯಲ್ಲಿ ಮುಳುಗಿಸಲಾಗಿತ್ತು. ಆದರೆ ಇದನ್ನು ನಿರ್ವಹಣೆ ಮಾಡುವಂಥ ಕೆಲಸವನ್ನು B B M P ಮಾಡಿರಲಿಲ್ಲ. ಸಂಪೂರ್ಣವಾಗಿ ಅಲ್ಲಲ್ಲಿ ಛಿದ್ರ ಛಿದ್ರವಾಗಿರುವಂಥ ಮೂರ್ತಿಗಳನ್ನು ನೋಡ್ತಾ ಇರ್ಬೋದು. ಇದರಿಂದಾಗಿ ನಿರ್ವಹಣೆ ಮಾಡದ ಕಾರಣಕ್ಕೋಸ್ಕರ ಇವತ್ತು ಹನ್ನೊಂದನೇ ದಿನ ಆಗಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಕೂಡ ಗಣಪತಿ ವಿಗ್ರಹಗಳು ಬರುವಂಥ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಇವತ್ತು ಬರುವಂಥ ಗಣಪತಿಗಳನ್ನು ಎಲ್ಲಿಗೆ ಹಾಕೋದು ಅನ್ನುವಂಥ ನಿಟ್ಟಿನಲ್ಲಿ, ಜೊತೆಗೆ ಅವುಗಳನ್ನು ಜೆ ಸಿ ಬಿ ಮುಖಾಂತರವಾಗಿ ಕ್ಲೀನ್ ಮಾಡ್ತಾ ಹೋದರೆ, ಆ ಜೆ ಸಿ ಬಿಯನ್ನು ಕ್ಲೀನ್ ಮಾಡ್ತಾ ಹೋದರೆ ಅದರಿಂದಾಗಿ ಇನ್ನಷ್ಟು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನು ಮುಂದಾಗ್ತಾ ಇರುವಂಥದ್ದು. ಜೊತೆಗೆ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಗಮನಿಸ್ತಾ ಇದ್ದಾರೆ ನೀವು. ಸಾಕಷ್ಟು ಪೊಲೀಸರು ಕೂಡ ಇಲ್ಲಿ ಯಾವುದೇ ರೀತಿಯಾದಂಥ ಘಟನೆಗಳು ನಡೀಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪ್ರೊಟೆಕ್ಷನ್ಗೆ ಬಂದಿರುವಂಥದ್ದು. ಜೊತೆಗೆ ಸಾಕಷ್ಟು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು, ಧರಣಿ ಕುಳಿತಿರುವಂಥವ್ರನ್ನ ಮಾತನಾಡಿಸ್ತಾ ಹೋಗೋಣ, ಯಾವ ರೀತಿಯಾದಂಥ ಅನ್ಯಾಯಗಳಾಗಿದೆ ಅಂತ ಹೇಳಿ. ಸದ್ಯಕ್ಕೆ ಒಬ್ಬರು ಮುಖಂಡರು ನಮ್ಮ ಜೊತೆಗಿದ್ದಾರೆ ಕುಳಿತುಕೊಂಡಿರುವಂಥವ್ರು, ಅವ್ರು ಮಾತಾಡಿಸ್ತಾ ಹೋಗ್ತೇನೆ. ಸರ್, ಏನಾಗಿದೆ ಸರ್, ಪ್ರಾಬ್ಲಮ್ ಏನಾಗಿದೆ ಇಲ್ಲಿ?
ಕಳೆದ ಚೌತಿಯಿಂದ ಚೌತಿ ದಿವಸ ಗಣಪತಿ ಹಬ್ಬ ಪ್ರಾರಂಭ ಆಯಿತು. ಅವತ್ತಿನಿಂದ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ, ಕಲ್ಯಾಣಿಯನ್ನು ಪ್ರತಿನಿತ್ಯ ಸ್ವಚ್ಛತೆ ಮಾಡಿ ಗಣೇಶನನ್ನು ಬಿಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿರ್ತಕ್ಕಂಥ B B M P ಇವತ್ತು ಮಾಡ್ದಿರ ನೀರು ಕೊಳಿತಾ ಇದೆ. ಗಣೇಶನ ಬಿಡೋದಕ್ಕೆ ಸಾಧ್ಯವಾಗದೆ ಗಣೇಶನ ಮೇಲೆ ಗಣೇಶ, ಗಣೇಶನ ಮೇಲೆ ಗಣೇಶನನ್ನು ಬಿಟ್ಟು ಪರ್ವತದ ರೀತಿಯಲ್ಲಿ ಗುಡ್ಡೆ ಹಾಕಿದ್ದಾರೆ. ಇದನ್ನು ಇವತ್ತು ಬೆಂಗಳೂರು ಮಹಾನಗರ ಗಣೇಶ ಉತ್ಸವ ಸಮಿತಿ ಪ್ರತಿಭಟಿಸ್ತಾ ಇದೆ. ನಾಲ್ಕೈದು ಬಾರಿ ಗಮನಕ್ಕೆ ತಂದರೂ ಕೂಡ ಅದನ್ನು ನಿರ್ಲಕ್ಷ್ಯ ಮಾಡಿ ಒಟ್ಟು ಗಣಪತಿಗೆ ಅಪಮಾನ ಆಗುವ ರೀತಿಯಲ್ಲಿ ಇವತ್ತು ಸರ್ಕಾರ ನಡ್ಕೊಳ್ತಾ ಇದೆ, B B M P ನಡ್ಕೊಳ್ತಾ ಇದೆ. ಗಣಪತಿ ವಿಸರ್ಜನೆಗೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಶ್ರದ್ಧೆ ಇದೆ, ಭಾವನೆ ಇದೆ. ರಾತ್ರಿ ಹತ್ತು ಗಂಟೆಗೆ ಗೇಟನ್ನು ಕ್ಲೋಸ್ ಮಾಡ್ತಾರೆ. ನೈಟ್ ಡ್ಯೂಟಿಗೆ ಹೋಗಿ ಗಣೇಶನನ್ನು ಬಿಡೋಕ್ಕೆ ಬಂದರೆ ಇಲ್ಲಿ ಅವಕಾಶ ಇರೋದಿಲ್ಲ. ಮೊನ್ನೆ ಮೂರನೇ ದಿವಸ ಸಾಲಾಗಿ ಸುಮಾರು ಒಂದು ಆರುನೂರು ಏಳ್ನೂರಕ್ಕೂ ಹೆಚ್ಚು ಗಣಪತಿಗಳು ಫುಟ್ಪಾತ್ ಮೇಲೆ ಇಟ್ಟು ಭಕ್ತರು ಹೋಗಿದ್ದಾರೆ. ಅವ್ರ ಮನಸ್ಸಿಗೆ ಎಷ್ಟು ಬೇಸರ ಆಗಿರಬೇಕು. ಇದಕ್ಕೆಲ್ಲ ಯಾರು ಹೊಣೆ? ಸರ್ಕಾರ ಏನು ಮಾಡ್ತಾ ಇದೆ? ಎಲ್ಲದಕ್ಕೂ ಒಂದು ನಿಯಮ ಹಾಕಿ ಹತ್ತು ಗಂಟೆ ನಂತರ ನಾವು ಬಾಗ್ಲಾಕ್ತೀವಿ, ಹತ್ತು ಗಂಟೆ ನಂತರ ನೀವು ಮೆರವಣಿಗೆ ಮಾಡಬೇಡಿ, ಹತ್ತರಬೇಡಿ, ಇತ್ತರಬೇಡಿ, ಇದೆಲ್ಲ ಯಾರ ಮೇಲೆ ನೀವು ನಿಯಮಗಳನ್ನು ಹಾಕ್ತಾ ಇದ್ದೀರಾ? ಯಾರನ್ನ ಹತ್ತಿಕ್ಕೋ ಅಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ? ಧಾರ್ಮಿಕ ನಂಬಿಕೆಗಳನ್ನು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ? ಆಚರಣೆಗಳನ್ನು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ?
ಅದಕ್ಕೋಸ್ಕರ ಇವತ್ತು ಈ ಕಲ್ಯಾಣಿಯ ಶುದ್ಧತೆಗೋಸ್ಕರ ಕಳೆದ ಹತ್ತು ವರ್ಷಗಳಿಂದ ನಾವು ಹಲಸೂರು ಕೆರೆಯಲ್ಲಿ ಇನ್ನೊಂದು ಕಲ್ಯಾಣಿ ನಿರ್ಮಾಣ ಮಾಡಬೇಕು. ತುಂಬ ಇಡೀ ಬೆಂಗಳೂರಿಂದ ಗಣಪತಿಗಳು ಹಲಸೂರು ಕೆರೆಗೆ ಬರುತ್ತೆ, ಹೆಚ್ಚು ಒತ್ತಡ ಇದೆ. ಆದ ಕಾರಣ ಒಂದು ದೊಡ್ಡ ಕಲ್ಯಾಣಿಯ ವ್ಯವಸ್ಥೆ ಹಲಸೂರು ಕೆರೆಯಲ್ಲಿ ಇದೆ ಅನ್ನೋವಂಥ ಬೇಡಿಕೆಯನ್ನು ಕಳೆದ ಹತ್ತು ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ. ಸರ್ಕಾರ ಇದನ್ನು ಗಮನ ಹರಿಸ್ತೀರಾ? ಬೇರೆಯವ್ದಾದರೆ ತಕ್ಷಣ ತಕ್ಷಣ ಮಾಡ್ತಾರೆ, ಹತ್ತು ಸಾವಿರ ಕೋಟಿಯನ್ನು ಮುಸಲ್ಮಾನರಿಗೆ ಕೊಡ್ತಾರೆ. ಆದರೆ ನಾವು ಕೇಳಿದ್ದೇನೋ ಒಂದು ಕಲ್ಯಾಣಿ, ನಮ್ಮ ಧಾರ್ಮಿಕ ಪದ್ಧತಿ, ನಮ್ಮ ಆಚರಣೆಗಳು, ಗಣಪತಿ ವಿಸರ್ಜನೆ ಇರ್ಬೋದು, ಇಲ್ಲಿ ವಿಶ್ವಕರ್ಮನ ವಿಸರ್ಜನೆ ಆಗುತ್ತೆ, ಇಲ್ಲಿ ಮಹಾಕಾಳಿಯ ವಿಸರ್ಜನೆ ಆಗುತ್ತೆ, ಅನೇಕ ಧಾರ್ಮಿಕ ಮೂರ್ತಿಗಳ ವಿಸರ್ಜನೆ ಮಾಡುವಂಥ ಒಂದು ದೊಡ್ಡ ಕೇಂದ್ರವಾಗಿ ಹಲಸೂರು ದಿನದಿಂದ ದಿನಕ್ಕೆ ಇದಾಗ್ತಾ ಇದೆ. ಹೆಚ್ಚು ಒತ್ತಡ ಬೀಳ್ತಾ ಇದೆ ಹಲಸೂರು ಕೆರೆ ಕಲ್ಯಾಣಿಯ ಮೇಲೆ.
ಸರ್, ಈಗ ಇಲ್ಲಿ ಯಾರು ಬರಬೇಕು ಅಂತ ಹೇಳಿ ಕೂತಿದ್ದೀರಾ? ಏನು ಈಗ ಸದ್ಯದ ಬೇಡಿಕೆ ಏನು?
ಇಲ್ಲಿ ಇವತ್ತಿನ ನಮ್ಮ ಬೇಡಿಕೆ B B M P commissioner ಬರಬೇಕು, ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಅವರು ಪರಿಶೀಲನೆ ಮಾಡಬೇಕು. ಇದಕ್ಕೆ ಯಾರು ಕಾರಣಕರ್ತರೋ ಅಧಿಕಾರಿ ಅಧಿಕಾರಿಗಳ ಮೇಲೆ ತುರ್ತು ಕ್ರಮವನ್ನು ತೆಗೆದುಕೊಳ್ಬೇಕು. ತಕ್ಷಣ ತಕ್ಷಣ ಇನ್ನೊಂದು ಕಲ್ಯಾಣಿಯನ್ನು ಮಾಡೋದಕ್ಕೆ B B M P commissioner ಅವರು ಪ್ರಪೋಸಲನ್ನು ಕೊಟ್ಟು ಇನ್ನು ಒಂದು ತಿಂಗಳಲ್ಲಿ ಕೆಲಸವನ್ನು ಮಾಡಿಸ್ಬೇಕು ಅನ್ನೋ ಆಗ್ರಹಕ್ಕೋಸ್ಕರ ನಾವು ಇವತ್ತಿಲ್ಲಿ ಧರಣಿಯನ್ನು ಮಾಡ್ತಾ ಇದ್ದೀವಿ.
Okay sir, thank you. ಸದ್ಯಕ್ಕೆ ಇವಿಷ್ಟು ಪ್ರತಿಭಟನೆಕಾರರು ಹೇಳ್ತಾ ಇರುವಂಥದ್ದು, ಇನ್ನೊಂದು ಕಲ್ಯಾಣಿಯ ನಿರ್ಮಾಣ ಆಗಬೇಕು. ಹಲಸೂರು ಕೆರೆಯ ಬಳಿ ಏನಿದೆ ಈಗ ಕಲ್ಯಾಣಿ ಏನಿದೆ, ಇದರ ವ್ಯವಸ್ಥೆಯನ್ನು ಈ ಥರ ನಿರ್ಲಕ್ಷ್ಯ ಮಾಡಿರುವಂಥ ಅಧಿಕಾರಿಯ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಸ್ವಸ್ತಿಕ್ Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.